ಇನ್ನು ಮಂಡ್ಯ ಗಲಾಟೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಮಂಡ್ಯ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂಥ ಇಂದ್ರೇಶ್ ಅವರು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ಕೇರಳ ಕೆರಗೋಡು ಧ್ವಜ ವಿವಾದ, ನಾಗಮಂಗಲ ಗಲಾಟೆ, ಮದ್ದೂರು ಗಲಾಟೆ, ಏನಾಗ್ತೈತೆ ಮಂಡ್ಯದಲ್ಲಿ, ಏನ್ ಸಮಾಚಾರ?
ಒಂದು ಹಿಂದೂಗಳು ಎಷ್ಟು ಸಹಿಸ್ಕೊಂತಾರೋ ಅಷ್ಟು ಸಹಿಸ್ಕೊಂತಾರೆ ಸರ್.
ಹ್ಮ್
ಒಂದು ಈ ಇವತ್ತು ಬಂದಾಗಷ್ಟೇ ನಮಗೂ ಗೊತ್ತಾಗಿದ್ದು, ಆ ಮಸೀದಿ ಮುಂದೆ ಶವ ಸಂಸ್ಕಾರ ಆದಾಗ ಶವ ಸಂಸ್ಕಾರ ಮಾಡಕ್ ಹೆಣ ತಕೊಂಡೋಗ್ಬೇಕಾದ್ರೆ ತಮಟೆನೂ ಹೊಡಿಬಾರ್ದು ಅಂದ್ಬಿಟ್ಟು ಅಲ್ಲಿ ಆ ಕಟ್ಟುನಿಟ್ಟು ಮಾಡವ್ರೆ.
ಹ್ಮ್
ಅಥವಾ ಇಲ್ಲಿ ಮದ್ದೂರಮ್ಮನ್ ಜಾತ್ರೆ ಮಾಡ್ಬೇಕಾದ್ರೆ ಆ ಮೆರವಣಿಗೆ ಹೋಗ್ಬೇಕಾದ್ರೆ ವಾದ್ಯಗಳು ಬಾರಿಸ್ಬಾರ್ದು ಅದ್ರ ಮುಂದೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಎಲ್ಲ ಮಸೀದಿನಲ್ಲಿ ಅವ್ರು ಕಾನೂನು ಮಾಡ್ಕೊಂಡವ್ರೆ ಅಂತ ಗೊತ್ತಾಗಿರೋದೇ ಇವತ್ತು ನಮ್ಗೆ ಬಂದಾದ್ಮೇಲೆ ಇಲ್ಲಿ.
ಹ್ಮ್ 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 ಹ್ಮ್
ನಿನ್ನೆ ಸಾಮಾನ್ಯವಾಗಿ ಎಲ್ಲಾ ಬೀದಿಗಳಲ್ಲಿ ಎಲ್ಲ ಅವ್ರವ್ರ ಏರಿಯಾಗಳಲ್ಲಿ ಗಣಪತಿ ಕೂರ್ಸ್ಕೊಳ್ಳೋಂಥ ಸಂಪ್ರದಾಯ ಮೊದ್ಲಿಂದನೂ ಇದೆ.
ಹ್ಮ್
ನಿನ್ನೆ ಅಲ್ಲಿ ಗಣಪತಿ ಕೂರ್ಸಿ ವಿಸರ್ಜನೆ ಮಾಡೋಂಥ ಸಮಯದಲ್ಲಿ ಎಲ್ಲಾ ಸ್ಟ್ರೀಟ್ ಲೈಟ್ಗಳು ಮತ್ತೆ ಅಲ್ಲಿರುವಂತ ಲೈಟ್ ಎಲ್ಲ ಆಫ್ ಮಾಡಿಸಿ ವ್ಯವಸ್ಥಿತವಾಗಿ ಮುಂಚೆನೆ ಕಲ್ಲುಗಳನ್ನ ಸಂಗ್ರಹ ಮಾಡ್ಕೊಂಡು ಇವತ್ತು ಆ ನಮ್ಮ ಹಿಂದೂ ಗಣಪತಿ ಮೇಲೆ ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ ಕಲ್ ತೂರಿರುವಂಥದ್ದು, ಚಪ್ಪಲಿ ತೂರಿರುವಂಥದ್ದು ಆಗಿದೆ.
ಹ್ಮ್ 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 ಹ್ಮ್
ಅದ್ರ ಮುಂದುವರೆದ ಭಾಗವಾಗಿ ಇವತ್ತು ತಮ್ಮ ಮಾಧ್ಯಮಗಳಲ್ಲೂ ಎಲ್ಲ ಕರ್ನಾಟಕ ಟಿವಿನಲ್ಲೂ ತೋರಿಸಿದಿರಿ.
ಹ್ಮ್
ನಾನು ನೋಡಿದೆ, ಈ ಒಂದು ದೊಡ್ಡ ಮಟ್ಟದಲ್ಲಿ ಜನ ಇವತ್ತು ಹಿಂದೂ ಸಮಾಜ ಒಂದು ಪ್ರತಿಭಟನೆ ಮಾಡಕ್ ಬಂತು.
ಹ್ಮ್
ಇವತ್ತು ನಾವು ಬರ್ಬೇಕಾದ್ರೆ ಪೇಟೆ ಬೀದಿನಲ್ಲಿ ಸಂಧಿ ಜಾಗದಲ್ಲಿ ನಿಂತ್ಕೊಂಡು ಯಾರೋ ಮುಸ್ಲಿಂ ಮತಾಂದ್ರು ಮಚ್ ತೋರ್ಸೋದು, ಸರಳ್ ತೋರ್ಸೋದು, ನೀವು ಗಂಡಸರಾಗಿದ್ರೆ ಬನ್ನಿ ಒಳಗಡೆ ನೋಡೋಣ, ತಾಕತ್ತಿದ್ರೆ ಬನ್ನಿ ಅನ್ನೋದು.
ಹ್ಮ್ ಹ್ಮ್ ಈಗ ಅವ್ರನ್ನ ಅರೆಸ್ಟ್ ಮಾಡೋ ಪ್ರಕ್ರಿಯೆ ಆಗ್ಲಿಲ್ವಾ ಅಂತ?
ನಾವು ADGP ಅವ್ರು ಬಂದಿದ್ರು, ಈಗ ಹೋಗಿ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ.
ಹ್ಮ್ ಹ್ಮ್
ಇನ್ನೊಬ್ರು ಗೌರಮ್ಮ ಅಂತೇಳಿ ಒಬ್ರು ಮಹಿಳೆಯರು, ಅವ್ರಿಗೂ ಕೂಡ ನಿನ್ನೆ ಎಲ್ಲ ಬಂದು ಅವ್ರ ಮುಸ್ಲಿಂ ಮತಾಂಧ್ರಗಳೆಲ್ಲ ತಳ್ಸಿದ್ರು, ಅದ್ರ ಬಗ್ಗೆನೂ ಕಂಪ್ಲೇಂಟ್ ಕೊಟ್ಟಿದೀವಿ. ನಮ್ಮ ಒತ್ತಾಯ ಇಷ್ಟೇ, ಯಾರ್ಯಾರು ಆ ಭಾಗವಹಿಸಿದ್ರು ಆ ಮಸೀದಿ ಮತ್ತೆ ಆ ಮಸೀದಿಲಿರುವಂತ ಕಮಿಟಿ, ಅವ್ರ ಕಮಿಟಿ ಒಪ್ಪಿಗೆ ಇಲ್ದಂತೆ ಯಾವುದೇ ಕಾರಣಕ್ಕೂ ಟೆರೆಸ್ ಮೇಲೆ ಕಲ್ಲು ಹೋಗೋದಿಲ್ಲ.
ಹ್ಮ್ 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 ಹ್ಮ್
ಜೊತೆಗೆ ಪೊಲೀಸರೇ ನಮ್ಗೆ ಮಾತಾಡ್ಬೇಕಾದ್ರೆ ಹೇಳಿದರೆ ಪಕ್ಕದ ತಾಲೂಕು ಚನ್ನಪಟ್ಟಣದಿಂದ ಬೇರೆ ತಾಲೂಕುಗಳಿಂದ ಎಲ್ಲಾರು ಬಂದು ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ಕೊಂಡು ಮಾಡಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಇದು ಯಾಕೆ ಧೈರ್ಯ, ಇಷ್ಟು ಧೈರ್ಯ, ಇಷ್ಟು ವಿಶ್ವಾಸ ಅವ್ರಿಗೆ ಅಂದ್ರೆ, ಮೇಲಿರೋದು ನಮ್ ಬ್ರದರ್ಸು, ಮತ್ತೆ ಅಲ್ಲಿರೋಂಥದ್ದು ನಮ್ ಸರ್ಕಾರ, ಯಾವುದೇ ಕಾರಣಕ್ಕೂ ಸಿದ್ದರಾಮುಲ್ಲಾ ಖಾನ್ ಅವರು ನಮ್ಮನ್ನ ಬಿಡ್ಸ್ಕೊಂಡ್ ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಈ ಧೈರ್ಯದ ಮೇಲೆ ಅವರು ಈ ರೀತಿ ವರ್ತನೆ ಮಾಡ್ತಾವ್ರೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಹ್ಮ್ ಇಂದ್ರೇಶ್ ಅವರು ಮಂಡ್ಯ ಬಿಜೆಪಿ ಜಿಲ್ಲಾಧ್ಯಕ್ಷರು. ಮಂಡ್ಯ ಅಂದ್ರೆ ಇಂಡಿಯಾ ನೋಡುತ್ತೆ. ಇವತ್ತು ರಾಷ್ಟ್ರೀಯ ಸುದ್ದಿವಾಹಿನಿಗಳು ಆಜ್ ತಕ್ಕು, NDTV ಸಮೇತ ಈ ಸುದ್ದಿಯನ್ನ ಕವರ್ ಮಾಡಿದ್ರು.
ಹೌದು
ಮಂಡ್ಯದವರು ಆ ಮಟ್ಟಕ್ಕೆ ಅವ್ರಿಗೆ ಇವ್ರಿಗೆ ಹೆದರ್ಕೊಂಡು ಮನೆ ಸೇರ್ಕತ್ತಾರೆ ಅನ್ನೋ ಅಂತ ಆ ಮಟ್ಟಿಗೆ ಏನೂ ಮಾಡ್ಕೊಳ್ಳಲ್ಲ ಅನ್ನೋ ಇದ ಧೈರ್ಯನ, ಬಂಡ ಧೈರ್ಯನ, ಏನ್ ಕತೆ ಅಂತ?
ಅಲ್ಲ, ಒಂದು ನಮ್ಮ ವಿಷಯಕ್ಕೆ ಯಾರು ಬಂದ್ರೆ ನಾವ್ ಯಾವ್ದೇ ಕಾರಣಕ್ಕೂ ಅವ್ರನ್ನ ಬಿಡೋದಿಲ್ಲ ಅನ್ನೋದನ್ನ ಇವತ್ತು ನಾವು ತೋರ್ಸಿದೀವಿ.
ಬಟ್ ಪೊಲೀಸ್ನವರು ನನಗೆ ಇನ್ಚಾರ್ಜ್ ಮಿನಿಸ್ಟರ್ ಚಲುವರಾಯಸ್ವಾಮಿ ಕೂಡ ಮಾತನಾಡಿದ್ರು, ತಿಳಿಸಿದ್ರು, ಯಾರು ರಾತ್ರಿ ಗಲಭೆ ಕಾರಣ ಆದ್ರೂ ಅವರೆಲ್ಲರೂ ಕೂಡ ಬಂಧಿಸಿದ್ವಿ, ಪ್ರತಿಭಟನೆ ಮಾಡಬೇಡಿ ಅಂತ ನಾವ್ ಹೇಳಲ್ಲ, ಆದ್ರೆ ಪ್ರತಿಭಟನೆ ಶಾಂತಿಯುತವಾಗಿರ್ಬೇಕು ಅನ್ನೋದು ಅವರು ಹೇಳಿಕೆ ಆಗಿತ್ತು.
ಅಲ್ಲ ಸರ್, ನಾನು ಫಸ್ಟ್ ಆಕ್ಷನ್ is important ಅಲ್ಲ ಸರ್. ನೀವು ಆಕ್ಷನ್ನೇ ಮಾಡಿಲ್ಲ ಅಂದ್ರೆ ನಾವು ರಿಯಾಕ್ಷನ್ ಯಾಕೆ ಮಾಡ್ತಾ ಇದ್ದೋ? ನೀವು ಕಲ್ಲೊಡಿಲಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೋ? ನೀವು ನಿಂತ್ಕೊಂಡು ಕಲ್ಲೋಡ್ಸಿ ನೀವುಗಳೇ ಪ್ರಚೋದನೆ ಕೊಟ್ಟು ಇವತ್ ನಾವು ಅದಕ್ಕೂ ಸುಮ್ನೆ ಕೂರ್ಬೇಕು ಅಂದ್ರೆ ಯಾರು ಹೋಗ್ತಾರೆ? ನೀವು ನಾನು ಸರ್, ನನ್ಗೆ ನೀವು ಕೂಡ ಮದ್ದೂರ್ ತಾಲೂಕ್ನರೇ, ನಿಮ್ಗೂ ಗೊತ್ತು ಮದ್ದೂರಮ್ಮನ ಇತಿಹಾಸ ಗೊತ್ತು, ನಮ್ ಹಿಂದೂ ಸಂಪ್ರದಾಯ ಗೊತ್ತು. ನೀವು ತಮಟೆ ಹೊಡಿಯಕ್ ಮಸೀದಿ ಮುಂದೆ ಇಲ್ಲ ಅಂದ್ರೆ ನಾವೇನು ಇಂಡಿಯಾದಲ್ಲಿದ್ದೀವ ಪಾಕಿಸ್ತಾನದಲ್ಲಿದ್ದೀವ ಸರ್? ಅದು ನಮ್ ಪ್ರಶ್ನೆ ಅಷ್ಟೇ.
ಇಷ್ಟು ದಿನ ಯಾಕೆ ಬತ್ತು ಮತ್ತೆ ಆತರ ಅಂತ ಏನ್ ಇವೆ ಇಷ್ಟು ದಿನ ಹೆಂಗಾಯ್ತು ಅಂತ?
ಸರ್? ಎಷ್ಟು ದಿವ್ಸದ ತನಕ ಸಹಿಸ್ಕಂತಾರೆ ಸರ್ ಹಿಂದೂಗಳು? ಎಷ್ಟು ದಿವ್ಸದ ತನಕ ಸಹಿಸ್ಕಂತಾರೆ? ಒಂದ್ ಇತಿಮಿತಿ ಇರ್ತವೆ, ಯಾರೇ ಆಗ್ಲಿ ಆ ಇತಿಮಿತಿನ ಕ್ರಾಸ್ ಮಾಡಬಾರ್ದು. ಯಾರ್ ನಾನ್ ಮಾಡಿದ್ರು ತಪ್ಪು, ನೀವು ಮಾಡಿದ್ರು ತಪ್ಪು. ಆದ್ರೆ ಈ ರೀತಿ ಒಂದು ಹಿಂದೂ ಸಂಪ್ರದಾಯ ಅಥವಾ ನಾವು ಗಣಪತಿ ಕೂರ್ಸೋದ್ ಮೆರವಣಿಗೆ ಹೋಗೋಕ್ಕೂ ಇವ್ರು ಸಹಿಸ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಹೋಗ್ಲಿ ಪಾಕಿಸ್ತಾನಕ್ಕೆ, ಯಾರ್ ಬೇಡ ಅಂತಾರೆ? ಯಾರ್ ನೀವ್ ಇಟ್ಕೊಂಡಿರೋ, ನೀವ್ ಇಲ್ಲೇ ಇರಿ, ಮದ್ದೂರಲ್ಲೇ ವಾಸ ಮಾಡಿ ಅಂತ. ನಿಮ್ ಸಹಿಸ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಹೋಗಿ ಪಾಕಿಸ್ತಾನಕ್ಕೆ, ನಾವೇ ಟಿಕೆಟ್ ಮಾಡಿ ಬುಕ್ ಮಾಡಿ ಕೊಡ್ತೀವಿ, ಹೋಗಿ ಅಲ್ಲೇ ವಾಸ ಮಾಡಿ. ಅದ್ ಬಿಟ್ಬಿಟ್ಟು ನಮ್ಮ ಹಿಂದೂ ಸಂಪ್ರದಾಯದ ಆಚರಣೆಗಳು ಗಣಪತಿ ಕೂರ್ಸಕ್ಕೂ ನಿಮ್ಗೆ ಇಷ್ಟೊಂದು ಉರಿಯುತ್ತೆ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ ಸರ್?
ಈಗ ಪಾಪ ಅಲ್ಲಿ ಯಾರು ಆ ಜ್ಯೋತಿ ಅನ್ನೋ ಮಹಿಳಾ ಪ್ರತಿಭಟನಾಕಾರರು ಕೂಡ ಲಾಠಿ ಚಾರ್ಜ್ ಮಾಡಿದ್ದಾರೆ, ಅವ್ರಿಗೆ ಅದು ಕೂಡ ಬಹಳ ಇದಾಗ್ತಿದೆ. ಲೈಕ್ ಪೊಲೀಸ್ನವರು ಮನ ಬಂದಂತೆ ಲಾಠಿ ಚಾರ್ಜ್ ಮಾಡುವಂತ ಪ್ರಕ್ರಿಯೆಗೆ ಯಾರು ಹೇಳಿದ್ದು ಅಂತ ಏನ್ ಕತೆ? ಅದ್ರ ಬಗ್ಗೆ ಏನಾರು ಆಕ್ಷನ್ ಕೇಳ್ತಿದ್ದೀರಾ?
ಸರ್?
ಏನ್ ಮಾಡ್ತಿದ್ದೀರಿ?
ನಮ್ಗೆ ಈ ಪೊಲೀಸರ್ ವರ್ತನೆ ಹೆಂಗಿದೆ ಅಂದ್ರೆ ರಾಜ್ಯ
ಈಗ ಹುಡುಗರೇನೋ ಮಿತಿ ಮೀರ್ತಾರೆ, ಕಂಟ್ರೋಲ್ ಬರಲ್ಲ, ಓಕೆ. ಹೆಣ್ಮಕ್ಳುಗಳ ಮೇಲೂ ಲಾಠಿ ಚಾರ್ಜ್ ಮಾಡುವ ಅಂತ ಸನ್ನಿವೇಶ ಏನಾಯ್ತು? ನೀವು ಅಲ್ಲೇ ಇದ್ರಿ ಗ್ರೌಂಡ್ ಅಲ್ಲಿ, ನೀವೇ ಪ್ರತಿಭಟನೆನ ಮುನ್ನಡೆಸ್ತಾ ಇದ್ರಿ.
ಹೌದು.
ಹೆಣ್ಮಗು ಮೇಲೂ ಆ ತರದ ಲಾಠಿ ಚಾರ್ಜ್ ಮಾಡುವಂತ ಅವಶ್ಯಕತೆ ಇತ್ತಾ, ಏನ್ ಕತೆ ಅಂತ?
ಖಂಡಿತ ಯಾವುದೇ ತರದಿಲ್ಲ ಸರ್. ನಾವು ಬರ್ಬೇಕಾದ್ರೆ ಅವರೇನೆ ಸರಳು ತೋರ್ಸೋದು, ಮಚ್ಚು ತೋರ್ಸೋದು, ಈ ತರ ಎಲ್ಲ ಮಾಡ್ತಾ ಇದ್ರು. ಆ ದೃಷ್ಟಿಯಿಂದ ನಮ್ಮ ಎಲ್ಲಾ ಮಹಿಳೆಯರು, ನಾವ್ ಯಾರು ಅವ್ರನ್ನ ಕರ್ದಿಲ್ಲ, ನಾವ್ ಯಾರು ಅವ್ರನ್ನ ಬನ್ನಿ ಅಂತ ಹೇಳಿಲ್ಲ, ಅವರೇ ಸ್ವಯಂ ಪ್ರೇರಿತರಾಗಿ ಇವತ್ತು ಆ ಪ್ರತಿಭಟನೆಗೆ ಭಾಗವಹಿಸಿದ್ದಾರೆ. ಅಂದ್ರೆ ಆ ಚೆನ್ನೇಗೌಡ ಬಡಾವಣೆ ಅಂತ ಇದೆಯಂತೆ, ಅಲ್ಲಿ ಇವತ್ತೆಲ್ಲ ಮಹಿಳೆಯರು ಇವತ್ತು ಪೊಲೀಸವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಿದ್ರು, ಸರ್ ನಮ್ಗಲ್ಲಿ ಬದುಕಕ್ ಆಗ್ತಾ ಇಲ್ಲ, ಆ ಮಟ್ಟಕ್ಕೆ ಹಿಂಸೆ ಕೊಡ್ತಾವ್ರೆ, ನಾವ್ ಒಳಗಡೆ ಇದ್ರೆ ಪಾಕಿಸ್ತಾನದಲ್ಲಿ ಇದ್ದಂಗ ಅನಿಸ್ತಾ ಇದೆ, ನಮ್ಗೆ ಅಭದ್ರತೆ ಇದೆ ಅಂತ ಹೇಳಿ ಹೆಂಗಸರುಗಳು ಹೇಳ್ಕೊತಾ ಇದ್ರು. ಅಂದ್ರೆ ಆ ಯಾವ ಒಂದು ಹಿಂದೂ ಸಮಾಜ ಒಂದು ನಮ್ಮ ಚನ್ನೇಗೌಡ ಬಡಾವಣೆಯಲ್ಲಿ ಜೀವನ ಮಾಡಕ್ಕಾಯ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ತಗೊಂಡೋಗೋರೆ ಅಂದ್ರೆ ಅವ್ರು ಇನ್ ಯಾವ ಮಟ್ಟಕ್ಕೆ ಇವ್ರು ತೊಂದರೆ ಕೊಡ್ತಾ ಇರ್ಬೋದು ನೋಡಿ ಸರ್. ನಮ್ದು ಅದು ಪ್ರಶ್ನೆ ಅಷ್ಟೇ. ಒಂದು ಇದು ನೇರವಾಗಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಯಾರೇ ಇರ್ಲಿ ಅವ್ರಿಗೆ ಫ್ರೀ ಹ್ಯಾಂಡ್ ಬಿಟ್ಟು ಅವರು ಪ್ರಾಂಪ್ಟ್ ಆಗಿ ವರ್ಕ್ ಮಾಡಿದ್ರೆ ಇವೆಲ್ಲ ನಡೆಯೋದಿಲ್ಲ. ಇದು ನಮ್ಮ ಏನ್ ರಾಜ್ಯ ಸರ್ಕಾರ ಇದೆಯೋ ಡೈರೆಕ್ಷನ್ ಕೊಟ್ಟಿರುತ್ತೆ, ಇದೇ ರೀತಿ ಮಾಡಿ, ನಮ್ ಬ್ರದರ್ಸ್ ಗಳಿಗೆ ಹೆಲ್ಪ್ ಮಾಡಿ, ಆಯ್ತಾ, ನಮ್ ಸಮುದಾಯಕ್ಕೆ ನಮ್ಮ
ಅಲ್ಲ. ಈಗ ನಾನು ಅವಾಗಿಂದ ಮಾತು ಕೇಳಿಸ್ಕೊತಾ ಇದೀನಿ ಇಂದ್ರೇಶ್ ಅವರೇ, ನಮ್ ಬ್ರದರ್ಸ್ ಹೆಲ್ಪ್ ಮಾಡಿ, ಬ್ರದರ್ಸ್ ಹೆಲ್ಪ್ ಮಾಡಿ ಅಂದ್ರೆ ಎಷ್ಟ್ ಜನ ಬ್ರದರ್ಸ್ ಅವ್ರು, ಎಷ್ಟು ಓಟ್ ಆಗುತ್ತೆ ಅಂತ, ಯಾವ ತರ ಇದು?
ಅದೇ ಸರ್, ನಮ್ಗೆ ಒಂದು
ಈಗ ನೀವು ಆರೋಪ ಮಾಡುವಂತೆನೆ ಅವ್ರ ಓಟ್ಗೋಸ್ಕರ ಮಾಡ್ತಾವ್ರೆ ಅನ್ನೋದಾದ್ರೆ, ಈಗ ಮಂಡ್ಯ ಜಿಲ್ಲೆಯಲ್ಲಿ ಈಗ ಕೆಲವೊಂದ್ ಕಡೆ ನಡೀತದಿಲ್ಲ ಅಂತೇನಿಲ್ಲ, ಆದ್ರೆ ಮಂಡ್ಯ ಜಿಲ್ಲೆನಲ್ಲಿ ನಿಮ್ ಪ್ರಕಾರ ಡಿಪೆಂಡ್ ಅಪ್ ಒಂದು ಬ್ರದರ್ಸ್ ವೋಟ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಿಮ್ ಮಾತಿನ ಪ್ರಕಾರ ಸಾಧ್ಯನಾ ಅದು?
ಅಲ್ಲ ಸರ್, ಅವ್ರಿಗೆ
ಈಗ ಕಾಂಗ್ರೆಸ್ ಅವ್ರ ದಡ್ರ ಹಾಗಾದ್ರೆ?
ಸರ್, ಅವ್ರದ್ದು ಖಂಡಿತ ದಡ್ರಲ್ಲ. ಅವ್ರಿಗೆ ಬೇಕಾಗಿರೋದು ಆ ಒಂದು ಕೋಮಿನ ಓಟ್ಗಳಷ್ಟೇ, ಮುಸ್ಲಿಂ ಮತಾಂದ್ರ ಓಟ್ ಅಷ್ಟೇ ಅವ್ರಿಗೂ ಬೇಕಿರೋದು. ಹಿಂದೂಗಳು ಓಟ್ ಹಾಕಿಲ್ವಾ ಸರ್? ಯಾಕಂಗೆ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಯಾಕೆ ಸುಮ್ನೆ ಬಿಟ್ರು? ವಕ್ಫ್ ಆಸ್ತಿಗಳನ್ನ ಎಲ್ಲಾ ಕಡೆ ಮದ್ದೂರಿಂದ ಹಿಡಿದು ಎಲ್ಲಾ ಪ್ರತಿ ಗ್ರಾಮದಲ್ಲೂ ವಕ್ಫ್ ಆಸ್ತಿಗೆಲ್ಲ ರಿಜಿಸ್ಟರ್ ಮಾಡಿದ್ರಲ್ಲ, ಯಾರು ಡೈರೆಕ್ಷನ್ ಕೊಟ್ರು? ಯಾರಿವತ್ತು ಚಾಮುಂಡೇಶ್ವರಿನ ಹಿಂದೂ ದೇವಸ್ಥಾನ ಅಲ್ಲ ಅಂತ ಹೇಳಿದ್ರು? ಯಾರು ಬುರುಡೆ ಹುಡಿಕೊಂಡು ಧರ್ಮಸ್ಥಳಕ್ಕೆ ಹೋದ್ರು? ಇದೆಲ್ಲ ಮಾಡ್ತಿರೋದು ಯಾರು ಸರ್? ಅವರೇ ಅಲ್ವಾ ಸರ್? ಯಾಕೆ
ಈಗ what next ಮುಂದೇನು ಅಂತ
ಸರ್? ನಾಳೆ ಮದ್ದೂರ್ನ ಬಂದು ಕರೆ ಕೊಟ್ಟಿದೀವಿ. ನಾಡಿದ್ದು ನಮ್ಮ ರಾಜ್ಯಾಧ್ಯಕ್ಷರಾದ BY ವಿಜಯೇಂದ್ರಣ್ಣವರು ಮತ್ತೆ ಪ್ರತಿಪಕ್ಷದ ನಾಯಕರಾದ R ಅಶೋಕಣ್ಣವರು, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತ CT ರವಿಯವರು ಮತ್ತೆ ನಮ್ಮ ರಾಜ್ಯ ಮಟ್ಟದ ಎಲ್ಲಾ ನಾಯಕರುಗಳು ಬರ್ತಾ ಇದ್ದಾರೆ. ನಾಳೆ ಸ್ವಯಂ ಪ್ರೇರಿತ ಬಂದ್ ಕರೆ ಕೊಟ್ಟು ನಾಡಿದ್ದು ಇಡೀ ಮದ್ದೂರಿನ ತಾಲೂಕಿನಾದ್ಯಂತ ಇರುವಂತ ಎಲ್ಲಾ ಗಣಪತಿಗಳನ್ನ ಮದ್ದೂರು ಪಟ್ಟಣಕ್ಕೆ ತಂದು ನಾವು ಸಾಮೂಹಿಕ ಗಣಪತಿ ವಿಸರ್ಜನೆ ಮಾಡ್ಬೇಕು ಒಂದ್ ದೊಡ್ಡ ಮಟ್ಟದಲ್ಲಿ
ಪರ್ಮಿಷನ್ ಕೊಡ್ತಾರೆ ನಿಮ್ಗೆ ಪೊಲೀಸ್ ಈ ಟೈಮ್ ಅಲ್ಲಿ ಇಷ್ಟೆಲ್ಲ ಬಿಗುವಿನ ವಾತಾವರಣ ಇದೆ, ಪರ್ಮಿಷನ್ ಕೊಡ್ತಾರೆ?
ನಾವು ರಿಕ್ವೆಸ್ಟ್ ಮಾಡಿದೀವಿ ಸರ್, ನಾವು ರಿಕ್ವೆಸ್ಟ್ ಮಾಡಿದೀವಿ, ಆಯ್ತಾ, ನೀವು ದಯಮಾಡಿ ನಮ್ಗೆ ಇದಕ್ಕೆ ಭದ್ರತೆ ಕೊಡಿ ಅಂತ ಕೇಳಿದೀವಿ. ಕೊಟ್ರು ಮಾಡ್ತೀವಿ, ಕೊಡದೇ ಇದ್ರು ಮಾಡ್ತೀವಿ ಸರ್ ನಾವು.
ಓಕೆ, ಮಂಡ್ಯ ಜಿಲ್ಲೆ ಜನಕ್ಕೆ ಏನ್ ಹೇಳ್ತೀರಿ
ಸರ್? ಮಂಡ್ಯ ಜಿಲ್ಲೆ ಜನ ನಿಮ್ಗೂ ಗೊತ್ತು ಎಷ್ಟು ಸಮಾಧಾನವಾಗಿ ಸೌಹಾರ್ದಯುತವಾಗಿ ಅವ್ರ ಮನೆಯಲ್ಲಿ ನಾವು, ನಮ್ಮ ಮನೇಲಿ ಅವರು ಎಲ್ಲ ಒಂದು ಒಳ್ಳೆ ರೀತಿನಲ್ಲಿ ಹೋಗ್ತಾ ಇದೀವಿ. ಇದು ಪ್ರಾಬ್ಲಮ್ ಆಗ್ತಿರೋದು ನಿಮ್ಗೂ, ನೀವೇ ಹೇಳಿದ್ರಿ, ಹನುಮ ಧ್ವಜ ಆಯ್ತು, ನಾಗಮಂಗ್ಲ ಆಯ್ತು, ಇಲ್ಲ ಆಯ್ತು, ಅತಿ ಹೆಚ್ಚು ಹಿಂದೂಗಳಿರುವಂತ ಜಿಲ್ಲೆ ನಮ್ಮ ಮಂಡ್ಯ ಜಿಲ್ಲೆ. ಆ ಜಿಲ್ಲೆನಲ್ಲೇ ಈ ರೀತಿ ಇವರು ತೊಂದರೆ ಕೊಡಕ್ ಶುರು ಮಾಡವ್ರೆ ಅಂದ್ರೆ ಮುಂದೆ ನಮ್ಮ ಮಕ್ಳು ನಮ್ಮ ಮೊಮ್ಮಕ್ಳ ಕತೆ ಏನು ಸರ್? ಹಂಗಾಗಿ ಹಿಂದೂ ಸಮಾಜ ಜಾಗೃತ ಆಯ್ತಾ ಇದೆ. ನಾಡ್ದು ಇನ್ನೂ ಇವತ್ತೇನ್ ಸೇರಿದ್ರು 15-20 ಸಾವಿರ ಜನಕ್ಕೂ ಹೆಚ್ಚು ಜನ ಇವತ್ತೇನ್ ಸೇರಿದ್ರು ಸ್ವಯಂ ಪ್ರೇರಿತವಾಗಿ, ನಾಡ್ದು ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ಒಂದ್ 70-80 ಸಾವಿರ ಜನ ಸೇರುವಂತ ನಿರೀಕ್ಷೆ ಇದೆ. ಎಲ್ಲ ಸೇರಿ ಒಂದು ಒಳ್ಳೆ ರೀತಿನಲ್ಲಿ ನಮ್ಮ ಗಣಪತಿ ವಿಸರ್ಜನೆಯನ್ನ ನಾವು ಮಾಡ್ತೀವಿ ಸರ್. ಅದನ್ನ ಯಾರು ತಡಿಯಕ್ ಬರ್ತಾರೆ? ಇವತ್ತು ತೋರಿಸ್ತಿದ್ರಲ್ಲ ಸರಳು ಇಟ್ಕೊಂಡು ಅಥವಾ ಕತ್ತು ಮಚ್ಚಿಟ್ಕೊಂಡು ಕರಿತಾ ಇದ್ರಲ್ಲ, ಯಾರು ಇದ್ರೆ ನಾಡ್ದು ಬರ್ಲಿ ಸರ್.
ಇಂದ್ರೇಶ್ ಅವರೇ, ನೀವೆಲ್ಲ ಸಾವಿರಾರು ಜನ ಸೇರ್ಕೊಂಡ್ ನಿಂತಿದ್ರಿ. ಈ ಟೈಮಲ್ಲಿ ಯಾರೋ ಪುಂಟ್ ಪೋಖ್ರಿ ಇಬ್ರು ಮಚ್ಚಿಟ್ಕೊಂಡ್ ಸಳ್ಳಿಟ್ಕೊಂಡ್ ಕರೀತಾರೆ ಅಂತಂದ್ರೆ ಅವ್ರಿಂದ ಇರೋದು ಯಾರು? ಅಷ್ಟೊಂದ್ ಬಂಡಾರಿ ಏನು, ಏನ್ ಕತೆ?
ಸರ್? ನಾನು ಅದನ್ನೇ ಸರ್ ಹೇಳ್ತಿರೋದು. ಇವತ್ತು ಪೂರ್ತಿ ವಿಶ್ವಾಸ ಇದೆ ಅವ್ರಿಗೆ, ಪೂರ್ತಿ ಧೈರ್ಯ ಇದೆ, ಒಂದ್ ನಂಬಿಕೆ ಇದೆ. ಇರೋದು ನಮ್ ಸರ್ಕಾರ, ನಾವ್ ಏನೇ ಮಾಡಿದ್ರು ನಡೆಯುತ್ತೆ. ನಾವ್ ಎಷ್ಟೇ ಡೆಸಿಬಲ್ ಕೊಟ್ಕೊಂಡು 2-3 ಕಿಲೋಮೀಟರ್ಗೆ ಅಜಾನ್ ಕೂಗಂಗ್ ಕೂರುಗುದ್ರು ನಮ್ನ ಯಾರು ಕೇಳೋರಿಲ್ಲ. ನಾವ್ ಏನ್ ಮಾಡಿದ್ರು ನಡೀತದೆ ಅನ್ನೋ ಒಂದ್ ಧೈರ್ಯ ಬಂದಿರೋದಕ್ಕೋಸ್ಕರನೇ ಇವತ್ತು ಆ ಮಟ್ಟಕ್ಕೆ ಅವರು ಈ ರೀತಿ ವರ್ತನೆಯನ್ನ ಮಾಡ್ತಾವ್ರೆ. ಇದಕ್ಕೇನ್ ಉತ್ತರ ಕೊಡ್ಬೇಕು? ಇವತ್ತು ಮಂಡ್ಯ ಜಿಲ್ಲೆ ಹಿಂದೂ ಸಮಾಜ ಕೊಟ್ಟೈತೆ, ಮುಂದಿನ ದಿವಸಗಳಲ್ಲಿ ಇನ್ನೂ ಕೊಡುತ್ತೆ ಸರ್.
ಅಂದ್ರೆ ನೀವು ಉತ್ತರ ಕೊಡಕ್ ರೆಡಿ ಇದೀರಿ?
ಖಂಡಿತ ಸರ್, ಖಂಡಿತ. ನಮ್ಮ ತಂಟೆಗೆ ಬಂದ್ರೆ ನಾವು ಖಂಡಿತ ಉತ್ತರ ಕೊಡ್ತೀವಿ ಸರ್. ನಾವು ಸುಮ್ನೆ ಇರ್ತೀವಿ, ನಮ್ಗೆ ಯಾರು ನಾವೇನ್ ನಮ್ ಗಣಪತಿ ನಾವು ಆಚರಣೆ ಮಾಡ್ಬೇಕು, ಆಚರಣೆ ಮಾಡ್ತೀವಿ ಸರ್. ನಮ್ಮ ಮದ್ದೂರಮ್ಮನ್ ಜಾತ್ರೆ ಮಾಡ್ಬೇಕಾ ಮಾಡ್ತೀವಿ, ವೈರ್ಮುಡಿ ಮಾಡ್ಬೇಕಾ ಮಾಡ್ತೀವಿ. ನಮ್ದೇನ್ ಸಾಂಸ್ಕೃತಿಕ ಹಬ್ಬಗಳವೆ, ನಮ್ ಹಿಂದೂ ಸಂಪ್ರದಾಯ ತರ ಹಬ್ಬಗಳವೆ ನಾವು ಮಾಡ್ತೀವಿ. ನಮ್ಗ್ ತೊಂದರೆ ಕೊಟ್ರೆ ನಾವು ಖಂಡಿತ ಬಿಡಲ್ಲ sir.
Yes, thank you so much sir, Karnataka TV ಜೊತೆ ಮಾತಾಡೋಕ್ಕೆ thank you.
Thank you sir.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
84ರಿಂದ 50 kg ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 kg ಇದ್ದವಳು 71 kg ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 kg weight ಇದ್ದು ನಾವು ಈಗ 114 kg ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 kg ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.